ನೋಡಿ, ಸಂಕಲ್ಪ ಅನ್ನುವಂಥ ನಮ್ಮ ಪ್ರಮುಖ ಕಾರ್ಯಕರ್ತರ ಸಭೆ ಮಾಡುವ ಮೂಲಕ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ, ರಸ್ತೆಗಳು ಗುಂಡಿ ಬಿದ್ದಿದೆ, ಮತ್ತು ನಮ್ಮ ಈ ಖಾತಾ ಬಿ ಖಾತಾ ಮೂಲಕ ಜನರನ್ನು ಲೂಟ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕಸದ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ನೀರಿನ ಮೇಲೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದರು. ಒಂದು ರೀತಿ ಬೆಂಗಳೂರಿನಲ್ಲಿ ವಿಪರೀತ ಟ್ಯಾಕ್ಸ್ಗಳನ್ನು ತೆಗೆದುಕೊಂಡು ಬೆಲೆ ಏರಿಕೆಯನ್ನು ಮಾಡಿಬಿಟ್ಟು ಬೆಂಗಳೂರಿಗೆ ಯಾವ ರೀತಿಯ ಅನುಕೂಲತೆಗಳನ್ನು ಕೊಡಬೇಕಾಗಿತ್ತು ಅದನ್ನು ಕೊಡೋದಿಲ್ಲ. ಆಮೇಲೆ ಹೆಚ್ಚಾಗಿ ಬ್ಯಾಟರಾಯನಪುರದಲ್ಲಿನೇ ಹೇಳೋದಾದರೆ ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟ್ರಾಗಿ ಮತ್ತು ಹೆಚ್ಚು ಮಾತಾಡ್ತಾ ಇರ್ತಕ್ಕಂಥ ಮಂತ್ರಿಗಳಾಗಿ ಈ ಭಾಗದಲ್ಲಿ ಅನುಕೂಲತೆಗಳನ್ನು ಜನರಿಗೆ ಏನು ಕೊಡಬೇಕಾಗಿತ್ತು ಅದರಲ್ಲಿ ವಿಫಲರಾಗಿದ್ದಾರೆ. ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ, DK Shivakumar ಅವರ ಸರ್ಕಾರ ಪೂರ್ತಿಯಾಗಿ ವಿಫಲ ಆಗಿದೆ. ಆಮೇಲೆ ಟನಲ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಅದರೊಳಗೂ ಕೂಡ ಸಾಕಷ್ಟು ಅನಾನುಕೂಲತೆಗಳನ್ನು ನಾವು ಕಾಣ್ತಾ ಇರ್ತಕ್ಕಂಥದ್ದು. ಆಮೇಲೆ ಮೆಟ್ರೋನಲ್ಲಿ ಎಷ್ಟು ಡಿಲೇ ಆಗ್ತಾ ಇದೆ, ಅದಕ್ಕೆ ಏನು ಜಾಗಗಳನ್ನು ಬೇಗ ಸಮಸ್ಯೆಗಳೇನು ನಿರ್ಮಾಣ ಆಗಿದೆ ಮೆಟ್ರೋ ನಿರ್ಮಾಣ ಮಾಡೋದಕ್ಕೆ, ಆ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಡದೇ ಇದ್ದಿದ್ದರಿಂದ ಮೆಟ್ರೋನು ಕೂಡ ಡಿಲೇ ಆಗ್ತಾ ಇದೆ. ಹೀಗೆ ನೀವು ಒಂದಾದ ನಂತರ ಈ ಥರ ಒಂದನ್ನು ಹೇಳಬೇಕು ಅಂತಂದರೆ ಸಾಕಷ್ಟು ಸಮಸ್ಯೆಗಳು ಬೆಂಗಳೂರಿನಲ್ಲಿ ಇದೆ. ಇದೆಲ್ಲದಕ್ಕೂ ಕೂಡ ಸಿದ್ದರಾಮಯ್ಯ ಸರ್ಕಾರ ಕಾರಣ, ಇಲ್ಲಿನ MLAಗಳು ಕಾರಣ. MLAಗಳು ಅಂತೇಳಿದರೆ ಕಾಂಗ್ರೆಸ್ಸಿನ MLAಗಳು ಕಾರಣ. ಹಾಗಾಗಿ ಯಾಕೆ ಅಂತ ಹೇಳಿದರೆ BJPನವರು ಹೆಚ್ಚಿಗೆ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಹಂಗೆ ಮಾಡ್ತಾ ಇರ್ಬೋದು. ಜನ ಇದೇ ಬರ್ತಕ್ಕಂಥ ಏನು GBA Greater Bengaluru Authority ಏನಿದೆ ಅದರ ಎಲೆಕ್ಷನ್ನು ಕೂಡ ಇಷ್ಟರಲ್ಲೇ ಬರೋದಿದೆ. ಹಾಗಾಗಿ ಈ ಎಲೆಕ್ಷನ್ನಲ್ಲಿ ಜನ ಪಾಠ ಕಲಿಸ್ತಾರೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಕಾರ್ಯ.